ಹಾಯ್ ಗಾಯ್ಸ್, ನಮಸ್ತೆ, welcome back to my YouTube channel. ಬೆಳಿಗ್ಗೆ ಬೆಳಿಗ್ಗೆ ಅಂದರೆ ಎಂಟು ಗಂಟೆ ಆಯಿತಾ, ಆದರೂ ಎಷ್ಟೊಂದು ಇಬ್ಬನಿ ಸುರಿತಾನೇ ಇದೆ. ಇವತ್ತು ಸ್ವಲ್ಪ ಚಳಿ ಜಾಸ್ತಿನೇ ಇದೆ. ಆಮೇಲೆ ಪಾಪುಗೆ ಇವತ್ತೊಂಚೂರು ಎಣ್ಣೆ ಸ್ನಾನ ಮಾಡಿಸೋಣ ಅಂತ ಅಂದ್ಬಿಟ್ಟು ಎಣ್ಣೆ ಹಚ್ಚೋದಕ್ಕೆ ಕರ್ಕೊಂಬಂದು ಕೂರಿಸ್ಕೊಂಡಿದ್ದೀನಿ. ಇನ್ನು ಕಾಲಿಗೆಲ್ಲ ಎಣ್ಣೆ ಆಗಿ ಜಾರ್ಗಿ ಬಿದ್ದಿದ್ರೆ ಕಷ್ಟ. ಅವನು ಒಂದು ಕಡೆ ನಿಲ್ಲಲ್ಲ ಆಯಿತಾ. ಅವನು ನೀವು ಕಂಪ್ಲೀಟ್ ವಿಡಿಯೋ ನೋಡಿ, ನಿಮಗೆ ಗೊತ್ತಾಗುತ್ತೆ. ನಾನು ಪೂರ್ತಿ ಎಣ್ಣೆ ಹಚ್ಚಿ ಮುಗಿಸೋ ತನಕ ಎಷ್ಟು ಪ್ಲೇಸ್ ಚೇಂಜ್ ಮಾಡಿದ್ದೀನಿ ಕೂತ್ಕೊಳ್ಳೋದನ್ನು ಅಂತ. ಅಲ್ಲಿಂದ ಇಲ್ಲಿ ಕರ್ಕೊಂಡು ಹೋಗ್ತಾನೆ, ಇಲ್ಲಿಂದ ಅಲ್ಲಿಗೆ ಕರ್ಕೊಂಡು ಹೋಗ್ತಾನೆ, ಓಡಾಡಿಸ್ತಾನೆ ನನ್ನ. ಎಲ್ಲ ಕಡೆ ಓಡಾಡಿದ್ರೆ ಇನ್ನು ಎಲ್ಲ ಎಲ್ಲಿ ಜಾರು ಬಿದ್ದಿದ್ದಾನಪ್ಪ ಆಮೇಲೆ ಅಂದ್ಬಿಟ್ಟು ಸಾಕ್ಸ್ ತೆಗ್ದಿಲ್ಲ, ಹಾಗೆ ಸಾಕ್ಸ್ ಹಾಕಿ ಬಿಟ್ಬಿಟ್ಟಿದ್ದೀನಿ. ಅವನಿಗೆ ಮುಖಕ್ಕೆ ಎಣ್ಣೆ ಹಚ್ಬಿಟ್ರೆ ಇರ್ ತಕ್ ಸಖತ್ ಇರಿಟೇಟ್ ಮಾಡ್ಕೊಂಬಿಡ್ತಾನೆ. ಬರ್ತಾ ಬರ್ತಾ ಮಕ್ಕಳು ದೊಡ್ಡವರಾದ್ಮೇಲೆ ಈ ಥರ ಎಣ್ಣೆ ಎಲ್ಲ ಹಾಕೋದು ಸ್ವಲ್ಪ ಕಷ್ಟ. ಸಣ್ಣ ಮಕ್ಕಳಿಗಾದರೆ ಒಂದು ಕಡೆ ಮಲಗಿರ್ತಾರೆ ನೋಡಿ, ಅಂಥ ಮಕ್ಕಳಿಗಾದರೆ ಸರಿ, ಏನು ಬೇಕಾದರೂ ಮಾಡ್ಬೋದು. ಬಟ್ ಈ ಥರ ಓಡಾಡೋ ವಯಸ್ಸಲ್ಲಿ ಈ ಎಣ್ಣೆ ಸ್ನಾನ, ಈ ಮಸಾಜು ಅದೆಲ್ಲ ತುಂಬಾ ಕಷ್ಟ. ಎಷ್ಟು ಗೋಳೈಕೊಂಬಿಡ್ತಾನೆ ಗೊತ್ತಾ, ಅಲ್ಲಿಂದ ಇಲ್ಲಿ, ಇಲ್ಲಿಂದ ಅಲ್ಲಿಗೆ ಓಡಾಡಿಸ್ತಾನೆ ಓಡಾಡಿಸ್ತಾನೆ. ಒಂದು ಕಡೆ ಕೂತ ಕಡೆ ಕೂರಲ್ಲ ಅವನು. ಆಮೇಲೆ ಅವನಿಗಿಷ್ಟ ಬಂದಿದ್ದನ್ನು ಮಾಡೋದಕ್ಕೆ ಬಿಟ್ಬಿಟ್ಟು ಆಮೇಲೆ ನಾನು ನನಗೇನು ಇಷ್ಟ ಬರುತ್ತೋ ಅದನ್ನು ಮಾಡಬೇಕು ಅವನಿಗೆ. ಅವನ ಕೈಗೆ ಒಂದಷ್ಟು ಎಣ್ಣೆ ಕೊಟ್ಬಿಟ್ಟು ನನ್ನ ಮುಖಕ್ಕೆಲ್ಲ ನಾನು ಬಳಸ್ಕೊಂಡು ಆಮೇಲೆ ಹಾಕಿದ್ರೆ ಹಾಕಿಸ್ಕೊತಾನೆ. ಆ ಥರ ಹುಡುಗ ಇದು. ಸೊ ವಿಡಿಯೋ ಪೂರ್ತಿ ನೋಡಿ, ತುಂಬ ಯೂಸ್ಫುಲ್ ಆಗುವಂಥ ವಿಷಯ ಈ ವಿಡಿಯೋದಲ್ಲಿ ನಿಮಗೆಲ್ಲರ ಹತ್ರ ನಿಮ್ಮೆಲ್ಲರ ಹತ್ರ ನಾನು ಶೇರ್ ಮಾಡ್ಕೊತೀನಿ. ಸೊ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗುತ್ತೆ ಅಂತಲೂ ಅಂದ್ಕೊತೀನಿ. ವಿಡಿಯೋ ಇಷ್ಟ ಆದರೆ ಗೊತ್ತಲ್ವಾ ಏನು ಮಾಡಬೇಕು ಅಂತ, ಮಾಡಿ. ಈ ವಿಡಿಯೋದಲ್ಲಿ ನಾನು ನಿಮಗೆ ಬೆಳಿಗ್ಗೆಯಿಂದ ಸಂಜೆ ತನಕ ಏನೇನಾಯಿತು ಎಲ್ಲದನ್ನು ತೋರಿಸ್ತಾ ಇದ್ದೀನಿ. ಪಾಪುಗೆ ಎಷ್ಟು ಸಿರಪ್ ಹಾಕಿದ್ರೂ ಕೆಮ್ಮು ಮಾತ್ರ ಕಡಿಮೆನೇ ಆಗ್ತಾಯಿಲ್ಲ. ಅದಕ್ಕೆ ಒಂಚೂರು ಮನೆ ಮದ್ದೆಲ್ಲ ಟ್ರೈ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಏನು ಮಾಡ್ತೀನಿ ಅದನ್ನು ನಾನು ನಿಮ್ಮ ಜೊತೆ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಹಾಗಾಗಿ ಪೂರ್ತಿ ವಿಡಿಯೋ ನೋಡಿ ಆಯಿತಾ. ಗೂಗಲ್ ಆ್ಯಡ್ಸೆನ್ಸ್ ಪಿನ್ಗೆ ಅಪ್ಲೈ ಮಾಡಿ ಇನ್ನೇನು ಮೂರು ವಾರ ಆಗೇ ಹೋಯ್ತು, ಪಿನ್ ಮಾತ್ರ ಹಾಕೋ ಬರಲೇ ಇಲ್ಲ. ನೋಡೋಣ, ಇನ್ನೊಂದು ವಾರ ಅಥವಾ ಐದು ತಿಂಗಳೆಲ್ಲ ವೆಯ್ಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೆಕ್ಸ್ಟು ಮತ್ತೆ ಬರಲಿಲ್ಲ ಅಂದರೆ ಮತ್ತೆ ಅಪ್ಲೈ ಮಾಡಬೇಕು ಅಂತ ತೋರಿಸ್ತೀನಿ, ಅದು ಹೇಗೆ ಮಾಡೋದು ಏನು ಎತ್ತ ಅಂತ ಅಪ್ಲೈ ಮಾಡಿದ್ರೆ ತೋರಿಸ್ತೀನಿ. ನಾನು ವೆಯ್ಟ್ ಮಾಡ್ತಾನೆ ಇದ್ದೀನಿ, ಇವತ್ತು ಬರುತ್ತೆ, ನಾಳೆ ಬರುತ್ತೆ, ನಾಳಿದ್ದು ಬರುತ್ತೆ ಅಂತ ವೆಯ್ಟ್ ಮಾಡ್ತಾನೇ ಇದ್ದೀನಿ. ಬಟ್ ಪಿನ್ ಮಾತ್ರ ಬರಲೇ ಇಲ್ಲ. ಅಡ್ರೆಸ್ ಎಲ್ಲ ಕರೆಕ್ಟಾಗೇ ಇದೆ, ಅಂದ್ರೂ ಗೊತ್ತಾಗ್ತಿಲ್ಲ ಯಾಕೆ ಏನು ಪ್ರಾಬ್ಲಮ್ ಆಗಿದೆ, ಯಾಕೆ ಬರ್ತಾಯಿಲ್ಲ ಅಂತ.
ಪಾಪುಗೆ ಕೆಮ್ಮಿಗೆ ಅಂತ ಅಂದ್ಬಿಟ್ಟು ತುಳಸಿ ಸೊಪ್ಪು ಮತ್ತು ವೀಳ್ಯದೆಲೆ, ಜೇನುತುಪ್ಪ, ಇದು ಮೂರು ಮೇಯ್ನಾಗಿ ಇದಕ್ಕೆ ಬೇಕಾಗಿರೋ ಅಂಥ ಇಂಗ್ರೀಡಿಯೆಂಟ್ಸು. ನೋಡೋಣ, ಸಿರಪಲ್ಲಂತೂ ಕಮ್ಮಿ ಆಗ್ತಾಯಿಲ್ಲ, ಅಟ್ಲೀಸ್ಟು ಇದರಲ್ಲಾದರೂ ಕಮ್ಮಿ ಆಗುತ್ತೋ ಏನೋ ಒಂದು ಪ್ರಯತ್ನ ಮಾಡೋಣ ಅಂತ ಅಂದ್ಬಿಟ್ಟು ಮಾಡಿದ್ದೀನಿ. ನಮ್ಮಮ್ಮ ನಾವು ಚಿಕ್ಕವರಿದ್ದಾಗೆಲ್ಲ ಸಿರಪೆಲ್ಲ ಹಾಕೇ ಇಲ್ವಂತೆ, ಬರೀ ತುಳಸಿ ಸೊಪ್ಪಿನ ರಸ ಎಲ್ಲ ಈ ಥರದ್ದು ಮಾಡಿಕೊಟ್ಬಿಟ್ರೆ ಬೇಗ ಕಮ್ಮಿ ಆಗಿಬಿಡ್ತಿತ್ತಂತೆ ಕೆಮ್ಮು ನೆಗಡಿ ಅದೆಲ್ಲ. ಅದಕ್ಕೆ ಆಮೇಲೆ ಇನ್ನೊಂದೇನೆಂದರೆ, ಒಂದು ವರ್ಷದ ಒಳಗಿನ ಮಕ್ಕಳಿಗೆ ಜೇನುತುಪ್ಪ ಎಲ್ಲ ಕೊಡೋ ಹಾಗಿಲ್ಲ ಅಂತಾರೆ ಡಾಕ್ಟ್ರು. ಅದಕ್ಕೆ ನಾನು ಅವ್ನಿಗೆ ಒಂದು ವರ್ಷದ ತನಕನೂ ಆ ಥರದ್ದೆಲ್ಲ ಏನೂ ಮಾಡಿಲ್ಲ. ಒಂದು ವರ್ಷ ಆದಮೇಲೆ ಈ ಥರದ್ದೆಲ್ಲ ನಾನು ಮಾಡ್ತಾಯಿರೋದು ಅವನಿಗೆ. ಹಾಗಾಗಿ ಮಾಡಿ ನೋಡೋಣ, ಕಡಿಮೆ ಆದರೆ ಒಟ್ಟು ಕಮ್ಮಿ ಆಗಬೇಕು, ಯಾವುದರಿಂದ ಆದ್ರೇನು. ಸೊ ಇದರಿಂದ ಸೈಡ್ ಎಫೆಕ್ಟ್ಸ್ ಏನಿರಲ್ವಲ್ಲ, ಹಾಗಾಗಿ ಮಾಡ್ತಾಯಿದ್ದೀನಿ. ಆಮೇಲೆ ಇದೇನು ಇಷ್ಟೊಂದು ಮಾಡ್ತಾಯಿದ್ದೀರಾ, ಇಷ್ಟೊಂದು ಕುಡಿಸ್ತೀರಾ ಅಂತ ಕೇಳಬೇಡಿ. ನಾನು ನಮ್ಮ ಅಪ್ಪಂಗೂ ಸೇರಿ ಮಾಡ್ತಾಯಿರೋದು, ಪಾಪುಗೆ ಅಪ್ಪಂಗೆ ಇಬ್ಬರು ಸೇರಿ ಮಾಡ್ತಿರೋದು. ಅಪ್ಪ ಅವ್ರಿಗೂ ಕಮ್ ಕೆಮ್ಮು ಬಂದುಬಿಟ್ಟಿದೆ, ಅವ್ರಿಗೂ ಅಷ್ಟೇ ಸಡನ್ನಾಗಿ ಸ್ಟಾಪ್ ಆಗಿಬಿಡುತ್ತೆ ಈ ಥರ ಎಲ್ಲ ಕೊಟ್ಟರೆ. ನಮ್ಮ ಅಪ್ಪಂಗೆ ಹೆಂಗೆ ಅಂದರೆ ಈ ಥರ ಮನೆ ಮದ್ದುಗಳು ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ, ಬೇಗ ಕ್ಯೂರ್ ಆಗಿಬಿಡುತ್ತೆ ಅವ್ರಿಗೆ. ಎರಡು ದಿವಸ ಅಂದರೆ ಈ ಥರ ದಿನಕ್ಕೆ ಎರಡು ಟೈಮ್ ಕೊಟ್ಬಿಟ್ರೆ, ಪಾಪುಗೂ ಅಷ್ಟೇ ಈಗ ಬೆಳಿಗ್ಗೆ ಸಂಜೆ ಬೆಳಿಗ್ಗೆ ಸಂಜೆ ಹಿಂಗೆ ಕೊಡ್ತಾಯಿದ್ದೀನಿ. ಅವ್ರಿಗೆ ಕೊಟ್ಬಿಟ್ರೆ ಸಣ್ಣ ಕಮ್ಮಿ ಆಗಿಬಿಡುತ್ತೆ. ಆಮೇಲೆ ಇನ್ನೊಂದು ಏನಾಗುತ್ತೆ ಅಂತಂದರೆ, ನಮ್ಮ ಅಪ್ಪಂಗೆ ಅವಾಗವಾಗ ಕಿಡ್ನಿ ಫಾರ್ಮ್ ಆಗ್ತಾಯಿರುತ್ತೆ, ಕಿಡ್ನಿ ಸ್ಟೋನು ಫಾರ್ಮ್ ಆಗುತ್ತೆ, ಫಾರ್ಮ್ ಆಗ್ತಿರುತ್ತೆ. ಮೊಟ್ಟು ಮುನಿ ಸೊಪ್ಪಿನ ಕಷಾಯ ಕೊಟ್ಬಿಟ್ರೆ ಅದು ಬಿದ್ದೇ ಹೋಗ್ಬಿಡುತ್ತೆ. ಆಮೇಲೆ ಹೇಗೆ ಅಂತಂದರೆ, ಸೊಪ್ಪು ಒಂದಿಷ್ಟು ತಗೊಂಡು ಹಾಕ್ಬಿಡೋದು, ಹಾಕ್ಬಿಟ್ಟು ಅದಕ್ಕೆ ಒಂದು ಎರಡು ಲೋಟ ಅಷ್ಟು ನೀರು ಹಾಕಿ ಅದು ಅರ್ಧ ಆಗಬೇಕು. ಅಂದರೆ ಎರಡು ಲೋಟ ಹಾಕಿರ್ತೀವಿ, ಒಂದು ಲೋಟ ಅಷ್ಟು ಹಾಕ್ಬೇಕು ನೀರು. ಅಷ್ಟು ಆಗೋವರೆಗೂ ಚೆನ್ನಾಗಿ ಕುದಿಸ್ಬೇಕು. ಕುದಿಸ್ಬಿಟ್ಟು ಆಮೇಲೆ ಕುಡಿದ್ಬಿಟ್ರೆ ಆವಾಗವಾಗ ಅವಾಗವಾಗ ಹಂಗೆ ಪೇಯ್ನ್ ಬಂದಾಗ ಕುಡಿದ್ಬಿಟ್ರೆ ಅದು ಯೂರಿನ್ ಪಾಸ್ ಮಾಡೋ ಟೈಮಿಗೆ ಬಿದ್ದೇ ಹೋಗ್ಬಿಡುತ್ತೆ. ಆ ಥರ ಈ ಥರದ್ದೆಲ್ಲ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಸೊ ಈಗ ಪಾಪುಗೂ ಕುಡಿಸ್ಬೇಕು ಇವಾಗ ಅದನ್ನು. ಕುಡಿತಾನೋ ಏನು ಮಾಡ್ತಾನೋ ನೋಡಬೇಕು ಅವನು. ಇದನ್ನು ಕೈಯಲ್ಲಿ ಹಿಂಡಬೇಕು ಅಂತಾರೆ, ಬಟ್ ನನಗೆ ಹಿಂಡೋ ಅಷ್ಟೆಲ್ಲ ಶಕ್ತಿ ಇಲ್ಲ, ಅದಕ್ಕೆ ಕೈಯಲ್ಲಿ ಚುಚ್ಬಿಟ್ಟು ಆಮೇಲೆ ಹಿಂಡ್ಕೊತಾ ಇದ್ದೀನಿ. ನೋಡಿ, ಇಷ್ಟೊಂದು ರಸ ಬಂತು. ಇದು ಒಂದೇ ಸಲಕ್ಕೆ ರಸ ಸಾಕಾಗಲ್ಲ, ಒಂದು ಎರಡು ಮೂರು ಸಲ ಹಂಗೆ ಅದದೇ ಅದೇ ಚಚ್ಚಿ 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 ರಸ ಬರ್ಸ್ಕೊಬೇಕು. ನೋಡಿ, ಇಷ್ಟು ಅಷ್ಟು ನುಣ್ಣಗೆ ಮಾಡಿಬಿಟ್ಟಿದ್ದೀನಿ ಅದನ್ನು. ಆ ಥರ ಒಂದು ಮೂರು ಸಲ ಚಚ್ಚಿ ರಸ ತೊಗೊಬೇಕು.
ಮಣಿ ಸ್ಟೂಡೆಂಟ್ ಒಬ್ಬ ಹುಡುಗ ಆಯ್ತ, ಅವನು ಅವರು ಸೋಲಿಗ್ರಂತೆ, ಬಿ ಆರ್ ಹಿಲ್ಸ್ ಸೈಡ್ ಅವನ ಹುಡುಗ. ಅವಾಗ ಅವನು ಒಂದು ಬಾಟ್ಲಲ್ಲಿ ತಂದ್ಕೊಂಡಿದ್ದ, ಪ್ಯೂರ್ ಹನಿ ಆಯಿತಾ, ತುಂಬ ಚೆನ್ನಾಗಿತ್ತು. ಒಂದು ಅರ್ಧ ಬಾಟಲ್ ಕುಡ್ದ ಮಣಿ, ಡೈಲಿ ಒಂದೊಂದು ಸ್ಪೂನ್ ತೊಗೊತಿದ್ದ. ಆಮೇಲೆ ಏನು ಮಾಡಿದ್ದಾನೆ, ನಾನು ಡೆಲಿವರಿ ಟೈಮಲ್ಲಿ ಈ ಕಡೆ ಬಂದ್ಬಿಟ್ನಲ್ಲ, ಅವಾಗ ಇನ್ನೇನು ಹಳೇದಾಯಿತು ಅಂತ ಅಂದ್ಬಿಟ್ಟೇನೋ ಮೋಸ್ಟ್ಲಿ ಬಿಸಾಕ್ಬಿಟ್ಟಿದ್ದಾನೆ. ಇದ್ದಿದ್ರೆ ಯೂಸ್ ಮಾಡ್ಬೋದಿತ್ತು. ಹನಿಗೆ ಆ್ಯಕ್ಚುಲಿ ನಾನು ಕೇಳಿದ ಮಟ್ಟಿಗೆ ಎಕ್ಸ್ಪೈರಿ ಡೇಟ್ ಅನ್ನೋದೇ ಇಲ್ವಂತೆ. ಹಿಂಗೆ ಯಾರೋ ಅದ್ರದ್ದು ಎಕ್ಸ್ಪರ್ಟ್ ಒಬ್ಬರು ಹೇಳ್ತಾಯಿದ್ರು.
ಹ್ಞೂ
ಚೆನ್ನಾಗಿತ್ತಾ? ಇನ್ನೊಂದು ಒಂಚೂರು ಇದೆ ಹುಡ್ಕೊ. ಸೊಪ್ಪು ಸಿಕ್ಬಿಡ್ತು, ಸೊಪ್ಪು ಎಲೆ ಎಲೆ.
ಹ್ಞೂ ಸೋಸ್ಪ. ಹ್ಞೂ, ಚೆನ್ನಾಗಿದ್ದಪ್ಪ.
ಚೆನ್ನಾಗಿತ್ತಾ?
ಹ್ಞೂ, ಇನ್ನೊಂದು ಸ್ವಲ್ಪ ಒಂಚೂರು ಕೊಡಿ. ಇಟ್ಟು ಇದು.
ಒಂದು ಚುಟ್ಟಿ.
ಹ್ಞೂ
ಹ್ಞೂ ಸಾಕು. ಜ್ಯೂಸ್ ಚೆನ್ನಾಗಿತ್ತಾ? Green juice Punarva? ಖಾಲಿ ಯಾರು ಕುಡಿದ್ರು? ತಾತ ಎಲ್ಲ ಖಾಲಿ ಮಾಡ.
ಹ್ಞೂ ಓಕೆ.
ಎಲ್ಲಿ ಹಲ್ಲು ನೋಡೋಣ, ಹಲ್ಲು ಹಲ್ಲು ಹಾ ಮಾಡು, ಹಾ ಹಲ್ಲು ತೋರಿಸು.
ಹ್ಞೂ
ಇನ್ನೂ ಬೇಕಾ? ಖಾಲಿ ಖಾಲಿ ಇದು, ಖಾಲಿ ಖಾಲಿ. ಹ್ಞೂ ತಾತ ಎಲ್ಲ ಖಾಲಿ ಮಾಡಿಬಿಡ್ತು.
ಹ್ಞೂ ತಾತ ಕಾಲು ಮಾಡ್ಬಿಟ್ಟು.
ಇಲ್ಲಿ ಇವನು ಪುಣ್ಯಕೋಟಿ ಕತೆ ಹೇಳ್ತಿದ್ದಾನೆ, ಅವನದೇ ಆದ ಭಾಷೆಯಲ್ಲಿ ಹೇಳ್ತಾ ಇದ್ದಾನೆ, ಕೇಳಿಸ್ಕೊಳ್ಳಿ ಹಿಂಗೆ ಹೇಳ್ತಾನೆ ಅಂತ. ಹ್ಞೂ ಕತೆ ಕತೆ ಪುಣ್ಯಕೋಟಿ ಕತೆ ಹೇಳ್ತಾ ಇರೋದು.
ಹಾಂ ಹಾಂ, ಹೇಳಿ ಹೇಳಿ.
ಹ್ಞೂ ಹೇಳಪ್ಪ ನೀನು.
ಹೇಳಿ.
ಹ್ಞೂ ಹ್ಞೂ ಆಮೇಲೆ ಹ್ಞೂ ಹ್ಞೂ
ಹಾಂ. ಹಾಂ.
ಹ್ಞೂ
ಅದಾದ್ಮೇಲೆ
ಹ್ಞೂ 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 ಅವ್ವಿ ಅಂತಂದರೆ ಅವನ ಭಾಷೆಯಲ್ಲಿ ಹುಲಿ ಅಂತ.
ಹಾಂ ಹಾಂ ಹಾಂ, ಹೇಳು.
ಊಟ ಮಾಡಿಸ್ಬೇಕಾದ್ರೆ ನಾನು ಕತೆ ಹೇಳಿದೆ, ಅದಕ್ಕೆ ಅದನ್ನು ಕೇಳಿಸ್ಕೊಂಡು ಇವಾಗ ಹೇಳ್ತಿದ್ದಾನೆ ಅವನು. ಪಕ್ಕದ ಮನೆಗೆ ಯಾರೋ ನೆಂಟರು ಬಂದಿರೋ, ಅವ್ರ ಪಾಪು ಮಿಸ್ಸಾಗಿ ಹೆಂಗೋ ನಮ್ಮ ಮನೆಗೆ ಬಂದ್ಬಿಟ್ಟಿದ್ದಾಳೆ. ಆಟ ಸಾಮಾನೆಲ್ಲ ಇತ್ತಲ್ಲ, ತೊಗೊಂಡು ಆಟ ಆಡ್ತಕ್ಕೆ ಅಂತ ಬಂದ್ಬಿಟ್ಟಿದೆ ಪಾಪ ಅದು. ಇವನು ಕಳ್ಳ ಪಾಪ ಹುಡುಗಿಗೆ ಏನೂ ಕೊಡ್ತಾನೆ ಇಲ್ಲ, ಅವಳು ಎತ್ಕೊಂಡು ಅವ್ನು ಏನು ಎತ್ಕೊತಾಳೆ ಅದೆಲ್ಲ ವಾಪಸ್ ಕಿತ್ಕೊಳಕ್ಕೆ ಹೋಗೋನು. ಅವ್ನಿಗೆ ನಿಜ ಈ ಮಕ್ಕಳಿಗೆ ಎಷ್ಟು ಹೊಟ್ಟೆ ಕಿಚ್ಚು ಬರುತ್ತೆ ಅಲ್ವಾ, ತಮ್ಮದು ಅಂತ ಏನಿರ್ತದೆ ಯಾರ ಹತ್ರನೂ ಶೇರ್ ಮಾಡ್ಕೊಳ್ಳಲ್ಲ. ನೋಡಿ ಅವ್ನು ಹೆಂಗೆ ಮಾಡ್ತಿದ್ದಾನೆ ಪಾಪ ಅವಳಿಗೆ. ಬಿಡು ಪಾಪ, ಆಟ ಆಡ್ಲಿ.
ಹ್ಞೂ
ಆಟ ಆಡ್ಲಿ ಬಿಡು. ನೀ ಎತ್ಕೊ, ಆನೆ ತಗೋ ನೀವು ಈಗ. ಆನೆ ಆನೆ ತಗೋ, ಆನೆನ. ಹ್ಞೂ ಪಾಪು ಆಟ ಆಡ್ಲಿ ಬಿಡು. ನಿನ್ನ ಹೆಸ್ರೇನವ? ಹೆಸ್ರೇನು ನಿಂದು ಗೊತ್ತಿಲ್ವಾ? ಕಿತ್ಕೋಬಾರ್ದು. ಆನೆ ತಗೋ ನೀನು, ಆನೆ ತಗೋ.
ತಗಡ.
ಹ್ಞೂ ಏನ್ ಬೇಕು? ಹ್ಞೂ ಪಾಪು ಆಟ ಆಡ್ಲಿ ಬಿಡು.
ಇವನಿಗೆ ಸಂಜೆ ತಿನ್ನೋದಕ್ಕೆ ರವೆ ಗಂಜಿ ಮಾಡಿದ್ದೀನಿ. ಅದಕ್ಕೆ ಒಂದು ಚಿಟಿಕೆ ಅರಿಶಿನ ಪುಡಿ ಮತ್ತು ಡ್ರೈ ಫ್ರೂಟ್ಸ್ ಪೌಡರ್ ಆ್ಯಡ್ ಮಾಡಿದ್ದೀನಿ. ನೆನ್ನೆ ಬೆಲ್ಲ ಹಾಕಿ ಕೊಟ್ಟಿದ್ದೆ, ಅದಕ್ಕೆ ಇವತ್ತು ಬರೀ ಉಪ್ಪು ಹಾಕ್ಬಿಟ್ಟು ಮಾಡಿಕೊಡ್ತಾಯಿದ್ದೀನಿ. ಏನು ಪಾಪ, ಏನು ತಿನ್ನೋದಕ್ಕೆ ಇಲ್ಲ ಅವನಿಗೆ. ತುಪ್ಪ ಇಲ್ಲ, ಮೊಸರಿಲ್ಲ, ಫ್ರೂಟ್ಸ್ ಇಲ್ಲ, ಏನೂ ಕೊಡೋಕ್ಕಾಗ್ತಿಲ್ಲ. ಫುಲ್ಲು ಕಾಫ್ ಕಟ್ಬಿಟ್ಟಿದೆ ಅವನಿಗೆ. ಬರೀ ಇಂಥದ್ದೇ ಕೊಡ್ಬೇಕು ಇವಾಗ ಅವನಿಗೆ. ಒಂದಷ್ಟು ಗಿಡಗಳಿತ್ತು, ಅದನ್ನು ಹಾಕ್ತಾಯಿದ್ದೀನಿ. ಪಂಚಪತ್ರೆ ಗಿಡ ಸಿಕ್ತು, ಮತ್ತು ತುಳಸಿ ಗಿಡ, ವೀಳ್ಯದೆಲೆ ಗಿಡ ಅದೆಲ್ಲ ಸಿಕ್ತು, ಅದನ್ನು ಹಾಕ್ತಾಯಿದ್ದೀನಿ. ತುಳಸಿ ಗಿಡ ಆ್ಯಕ್ಚುಲಿ ಒಂದೊಂದು ಇರಬೇಕು ಮನೆ ಹತ್ರ. ಇದ್ದರೆ ಇವಾಗ ನೋಡಿ ಪಾಪುಗೆ ಈ ಥರ ಬೇಕಾಗಿತ್ತು, ಅಲ್ಲೇ ಕಿತ್ಕೊಂಡು ಅಲ್ಲೇ ಮಾಡಿ ಕೊಟ್ಟು ಕುಡಿಸ್ಬೋದು. ಇಲ್ಲ ಅಂದರೆ ಇರೋರ ಹತ್ರ ಹುಡ್ಕೊಂಡು ಹೋಗಬೇಕು. ಬಟ್ ಬರಬೇಕಲ್ಲ ತುಳಸಿ ಗಿಡ ಅಲ್ವಾ. ಪಂಚಪತ್ರೆ ಹಾಕ್ತಾಯಿದ್ದೀನಿ. ಪಂಚಪತ್ರೆ ಕೊನೆ ಪಕ್ಷ ಹೂವಿಲ್ಲ, ಸ ಹೂ ಎಲ್ಲೂ ಸಿಗ್ತಾ ಇಲ್ಲ ಅಂದಾಗ ಸಡನ್ನಾಗಿ ಅಟ್ಲೀಸ್ಟ್ ಪತ್ರನಾದರೂ ದೇವ್ರಿಗೆ ಮುಡಿಸ್ಬೋದು. ಸೊ ಇರಬೇಕು.
ಮತ್ತು ಒಂದು ತುಳಸಿ ಗಿಡ ಇತ್ತು ಚಿಕ್ಕದು, ಅದನ್ನು ಇಲ್ಲಿ ಹಾಕಿದ್ದೀನಿ. ಅದು ಎಷ್ಟು ಸಲ ಹಾಕಿದ್ದೀನೋ ತುಳಸಿ ಗಿಡನ, ಅದು ಒಂದು ಸಲನೂ ಬಂದಿಲ್ಲ. ಆದರೂ ನಾನು ಬಿಡ್ತಾಯಿಲ್ಲ, ಸುಮ್ಮನೆ ಹಾಕ್ತಾನೇ ಇದ್ದೀನಿ. ಈ ಗಿಡ ಎಲ್ಲ ಹೂ ಬಿಟ್ಟಿದೆ, ಚಿಕ್ಕ ಚಿಕ್ಕದಾಗಲೇ ಹೂ ಬಿಟ್ಬಿಟ್ಟಿದೆ. ಇದರಲ್ಲೆಲ್ಲ ಮೊಗ್ಗಿದೆ, ಹೂ ಬಿಟ್ಟಿಲ್ಲ ಇನ್ನು. ನೋಡಿ ಇದರಲ್ಲೂ ಎಲ್ಲ ಹಾಕಿದ್ದೀನಿ. ಮತ್ತು ವೀಳ್ಯದೆಲೆದು ಅಂಬು ಕಿತ್ಕೊಬಂದಿದ್ದೀನಿ, ಅದನ್ನು ಹಾಕೋಣ ಅಂತ ಹಾಕ್ಬೇಕಿವಾಗ. ಇದು ಬರಲ್ಲ ಆ್ಯಕ್ಚುಲಿ, ತುಂಬ ಕಷ್ಟ ವೀಳ್ಯದೆಲೆ ಬರ್ಸ್ಬೇಕು ಅಂದರೆ. ನೋಡೋಣ, ಸುಮ್ಮನೆ ಒಂದು ಟ್ರೈ ಮಾಡೋದು, ಬಂದರೆ ಬರಲಿ, ಬರದಿದ್ದರೆ ಇಲ್ಲ ಅಷ್ಟೆ. ಇಲ್ಲೊಂದು ಬಕೆಟ್ ಇದೆ, ಆ ಬಕೆಟ್ ಒಳಗಡೆ ಹಾಕ್ತೀನಿ. ಫೋಲ್ಡ್ ಮಾಡಿಬಿಟ್ಟು ಹಾಕಿದ್ದೀನಿ, ನೋಡಬೇಕು ಚಿಗುರುತ್ತಾ ಇಲ್ಲ ಹಾಗೆ ಒಣಗೋಗುತ್ತಾ ಏನು ಅಂತ.
ಇಲ್ಲಿ ನೆಲದ ಗುಲಾಬಿ ಹಾಕಿದ್ದೀನಿ. ಅವತ್ತು ಹಾಕಿದ್ನಲ್ಲ, ಅದು ವೇಸ್ಟ್ ಕಡ್ಡಿಗಳಿದ್ವಲ್ಲ, ಆ ಕಡ್ಡಿನ ಹಾಕಿದ್ದೆ. ಆ ಕಡ್ಡಿ ಎಲ್ಲ ಇವಾಗ ಚಿಗುರಿದೆ ನೋಡಿ. ನಾವು ಕಡ್ಡಿ ಅಂದ್ಬಿಟ್ಟು ಬಿಸಾಕಿದ್ರೆ ಇವಾಗ ಇವಾಗ ಹೋಗ್ತಿತ್ತು. ಇದೆಲ್ಲ ಚಿಗುರ್ತಾ ಇದೆ ಇವಾಗ.
ಓಕೆ ಗಾಯ್ಸ್, ಇವತ್ತಿನ ಬ್ಲಾಗ್ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿ. ಮತ್ತು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. Thanks for watching.